ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 16, 2025ರಂದು ಮೈಸೂರಿನ ವಿಜಯನಗರದಲ್ಲಿರುವ ಕಲ್ಪಕ್ಷೇತ್ರದಲ್ಲಿ ಮೈಸೂರು ಬುಕ್ ಕ್ಲಬ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರತಿಫಲನ ಕಥಾ ಹಂದರವನ್ನು ಏರ್ಪಡಿಸಲಾಗಿತ್ತು. ಪುಸ್ತಕ ಅನಾವರಣ ಶ್ರೀಮತಿ ಶುಭಾ ಸಂಜಯ್ ಅರಸ್ರವರಿಂದ ಪ್ರೊಫೆಸರ್ ಕೃಷ್ಣೇಗೌಡರವರು ನಮ್ಮ ಹಳ್ಳಿಗಳ ಬಡಗು ಬೆರಗು ಸೊಬಗು ಮತ್ತು ಸೊರಗು ವಿಷಯದ ಬಗ್ಗೆ ಮಾತನಾಡಿದರು. ಶ್ರೀಮತಿ ಕುಸುಮಾ ಹಾಯರಹಳ್ಳಿ ಅವರಿಂದ ನಮ್ಮ ಹಳ್ಳಿಗಳ ಅಭಿವೃದ್ಧಿಗೆ ನಾವೆಲ್ಲ ಏಕೆ ಮತ್ತು ಹೇಗೆ ಕಾರ್ಯಗತರಾಗಬೇಕೆಂದು ಕಣ್ತೆರೆಸುವ ಮಾತುಗಳನ್ನು ಆಡಿದರು.
ನಮಸ್ಕಾರ. ಇವತ್ತು ಸಾಯಂಕಾಲ ನಾವು ಈ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಈ ಪ್ರತಿಫಲನ ಅನ್ನೋ ಒಂದು ಪುಸ್ತಕ, ಈ ಪುಸ್ತಕದ ಬಿಡುಗಡೆನ ಹಮ್ಮಿಕೊಂಡಿದ್ವಿ. ನಮ್ಮ ಮೈಸೂರು ಬುಕ್ ಕ್ಲಬ್ಸ್ ಚಾರಿಟಬಲ್ ಟ್ರಸ್ಟ್ ಇಂದ ಹರೀಶ್ ಬೋರಯ್ಯ ಅನ್ನೋರು ಈ ಪುಸ್ತಕನ ಬರೆದಿದ್ದಾರೆ. ಅವ್ರದ್ದು ನಿಕ್ ನೇಮ್ ಅನ್ನೋದು ವಿದ್ಯಾ ಸ್ವರೂಪ್ ಅಂತ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ, ಪ್ರೊಫೆಸರ್ ಕೃಷ್ಣೇಗೌಡರು ಜೊತೆಗೆ ಕುಸುಮ ಅಯ್ಯರಹಳ್ಳಿ ಅವ್ರನ್ನ ಕರೆದು, ಈ ಪುಸ್ತಕ ಮೇನ್ ಆಗಿ ನಮ್ಮ ರೈತರ ಮೇಲೆ ಇರೋದ್ರಿಂದ ಅವರಿಬ್ರಿಗೆ ಅದೇ ವಿಷಯವಾಗಿ ಮಾತಾಡಿ ಅಂತ ಹೇಳಿದ್ವಿ. ಬಹಳ ಚೆನ್ನಾಗಿ ಈಗ ಹೇಗೆ ಹಳ್ಳಿಗಳಲ್ಲಿ ಬದಲಾವಣೆ ಬರ್ತಾ ಇದೆ, ಆ ಬದಲಾವಣೆಗಳಿಂದ ಏನೇನು ನಷ್ಟಗಳ ನಡೀತಾ ಇದೆ ಅಂತ ತುಂಬಾ ಚೆನ್ನಾಗಿ ಇಬ್ರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಓದುಗರ ಒಕ್ಕೂಟದ ಮಹಿಳೆಯರು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. Thank you. Professor Krishnegowda ಅವರು ಜೊತೆಗೆ ಕುಸುಮ ಅಯ್ಯರಹಳ್ಳಿ ಅವ್ರು ಇಬ್ರು ಈ ಪುಸ್ತಕದ ಮೇಲೆ ಮಾತಾಡಿ, ಅದ್ರ ಜೊತೆಗೆ ಹಳ್ಳಿಗಳಲ್ಲಿ ಯಾವ ತರ ಬದಲಾವಣೆಗಳು ಬರ್ತಾ ಇದೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅನ್ನೋದನ್ನ ಎಲ್ಲ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಮತ್ತೆ ಹರೀಶ್ ಬೋರಯ್ಯ ಅವರು ಬಹಳ ಚೆನ್ನಾಗಿ ಬರೆದಿದ್ದಾರೆ. ನನ್ನ ಹೆಸರು ಶುಭಾ ಸಂಜಯ್ ಅರಸ್ ಅಂತ. ನಾನು ಈ ಮೈಸೂರು ಬುಕ್ ಕ್ಲಬ್ಸ್ ಚಾರಿಟಬಲ್ ಟ್ರಸ್ಟ್ನ ಫೌಂಡರ್ ಮತ್ತೆ ಪ್ರೆಸಿಡೆಂಟ್.
ಕಾರ್ಮಿಕರಾಗಿದ್ರಲ್ಲ ಅವರಂತೂ ಹಬ್ಬಗಳಿಗೆ ನಮ್ಮ ಅಜ್ಜಿ ಇಷ್ಟು ಹಿಟ್ಟು ರುಬ್ಬಿ ಇಷ್ಟು ದೋಸೆ, ಜೋಳದ ದೋಸೆ ಮಾಡೋರು, ವೆರೈಟಿ ದೋಸೆ, ಅಕ್ಕಿ ದೋಸೆ, ಇಷ್ಟಿಷ್ಟು 50 100 ಎಲ್ಲ ದೋಸೆ ಕೊಡಿ ಅಂತ ಕೇಳ್ಕೊಂಡ್ ಬರೋರು, ದೋಸೆನ ಈಸ್ಕೊಂಡ್ ಹೋಗೋರು. ಇವತ್ತು ಯಾರು ಅಂದ್ರೆ ಯಾರು ಹಳ್ಳಿಗಳಲ್ಲಿ ಇಡ್ಲಿ ದೋಸೆ ಅದನ್ನೆಲ್ಲ ಇನ್ನೊಬ್ಬರ ಮನೆಗೆ. ಆಮೇಲೆ ಬಟ್ಟೆಗಳು ಯಾರು ಇಸ್ಕೊಳಲ್ಲ. ಇವತ್ತು ಎಲ್ಲರೂ ಚಂದವಾಗಿರೋ ಬಟ್ಟೆಗಳನ್ನ ಹಾಕೋತಾರೆ. ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ಹೆಂಗೆ ಅಂದ್ರೆ, ಈ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ ಸರ್, ಆಗ ಹೊಸ ಸೊಸೆಯರು, ನಮ್ಮೂರ್ ಹೊಸ ಸೊಸೆಯರು ಎಲ್ಲ ಚಿಕ್ಕ ಚಿಕ್ಕ ಹುಡುಗಿರು ಎಲ್ಲ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಭಕ್ತಿಗಲ್ಲ ರೀಲ್ಸಿಗೆ ಅಂತ ನಾ ಹೇಳೋದು ಆಯ್ತಾ. ರೀಲ್ಸಿಗಿಂತ ಮುಖ್ಯವಾಗಿ ಎಲ್ರು ಅವ್ರ ಅತ್ತೆಯರು ಅಕ್ಕಪಕ್ಕದ ಮನೆ ಹಳೆ ಹೆಂಗಸರನ್ನೆಲ್ಲ ಬೆಚ್ಚಿ ಬೀಳಿಸ್ಬೇಕು ಅವ್ರು. ಹೆಂಗ್ ಬೆಚ್ಚಿ ಬೀಳ್ಸೋದು ಅಂದ್ರೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಳೋದು, ಹೆಂಗೆ ಅಲಂಕಾರ ಮಾಡೋದು. ಅವ್ವಾ ಏನವ್ವ ಇಷ್ಟು ಮಟ್ಟ ಕುಡಿಸ್ಬಿಟ್ಟಿದೆ ನೀನು ಸೀರೆ, ಲಕ್ಷ್ಮಿಗೆ ಎಲ್ಲವಾ ಕಲ್ತೆ, ನಮ್ಗೆ ಇಷ್ಟು ವರ್ಷ ಜೀವನ ಮಾಡಿ ಇಷ್ಟು ವರ್ಷ ಸಂಸಾರ ಮಾಡಿ ನಮ್ಗೆ ಇದ್ ಬರಲ್ವಲ್ಲ ಅಂತ. ಅವ್ರು ಅಷ್ಟು ವರ್ಷ ಸಂಸಾರದಲ್ಲಿ ಏನೇನೋ ಅನುಭವಿಸಿರ್ತಾರ ಪಾಪ. ಇವಳಿಲ್ಲಿ ಯೂಟ್ಯೂಬ್ ಅಲ್ಲಿ ಸೀರೆ ಉಡ್ಸೋದ್ ನೋಡ್ಕೊಂಡ್ಬಿಟ್ಟು ನೀವ್ ಏನು ಅಲ್ಲ ಅಂತ ಫುಲ್ ಮಿಂಚ್ ಬಿಡ್ತಾ ಇರ್ತಾರೆ ಈಗಿನ ಹೆಣ್ಮಕ್ಳು.
More intelligent car. ಈಗ ಕಾರನ್ನ ಕಂಫರ್ಟಬಲ್ ಕಾರ್ ಅಂತ ಅನ್ನೋದಿಲ್ಲ, ಬ್ಯೂಟಿಫುಲ್ ಕಾರ್ ಅನ್ನೋದಿಲ್ಲ, ಇಂಟೆಲಿಜೆಂಟ್ ಕಾರ್ ಅಂತೀವಿ. ಅಂದ್ರೆ ಅದಕ್ಕೂ ಬುದ್ಧಿ ಇದೆ ಅಂತ. ಇದು ಮೋರ್ ಇಂಟೆಲಿಜೆಂಟ್ ಕಾರ್. ಅದರ ಜೊತೆಗೆ ಸರ್, ಇದರಲ್ಲೇ ಹಿಂದಿನ ಮಾಡೆಲ್ ಇತ್ತಲ್ಲ, ಅದು 0 ಇಂದ 100 ಹೋಗ್ಬೇಕಾದ್ರೆ 13 ಸೆಕೆಂಡ್ಸ್ ತಗೋತಾ ಇತ್ತು ಸರ್. ಇದು 11 ಸೆಕೆಂಡ್ಸ್ ಹೋಗುತ್ತೆ ಸರ್. 11 ಸೆಕೆಂಡ್ ಅಲ್ಲಿ 0 ಇಂದ 100 ಹೋಗುತ್ತೆ. ವಾವ್ ಅಂದೆ ನಾನು. ಅದು ನನಗೂ ಹೊಳಿಲಿಲ್ಲ, ನಾ ಎಲ್ಲಿಗೆ ಹೋಗ್ಬೇಕು ಅಂತ. 13 ಸೆಕೆಂಡ್ 11 ಸೆಕೆಂಡ್ ನಾನು ರೇಸರ್ ನಾನು. ನನಗೆ ಅದ್ರಲ್ಲಿ ವ್ಯತ್ಯಾಸ ಏನು? 11 ಸೆಕೆಂಡ್ ಹೋದ್ರೆ 13 ಸೆಕೆಂಡ್ ಹೋದ್ರೇನು? ಆದ್ರೆ ಈ ವೇಗಕ್ಕೆ ತುತ್ತಾದ ಮನಸ್ಸಿದೆಯಲ್ಲ, ಇದು ಅಲೆ 13 ಸೆಕೆಂಡ್ 11 ಸೆಕೆಂಡ್ ಆಗುತ್ತಾ, ಫೈನ್, ಈ ಕಾರ್ ಚೆನ್ನಾಗಿದೆ ಅದಕ್ಕಿಂತ ಅಂತ ಅನ್ಕೋತೀವಿ. ನಾನು ಪರ್ಪಸ್ ಇದೆಯಾ? ನಾನು ಹೋಗ್ಬೇಕಾಗಿದೆಯಾ? ನಾನು 11 ಸೆಕೆಂಡ್ಗೆ 100 ರೀಚ್ ಆಗ್ಬೇಕಾ? ಎಲ್ಲಿ ಆದ್ರೂ ಬೇಕಾಗಿಲ್ಲ ಅಲ್ವಾ? ನಾನು ಯೋಚನೆ ಮಾಡಲ್ಲ. ನಮ್ಮದು ವೇಗಕ್ಕೆ ತುತ್ತಾದ ಮನಸ್ಸು. ಈ ಸಿಗ್ನಲ್ ಲೈಟ್ ಹತ್ರ ಹುಡುಗರುಗಳು ಹ್ಮ್ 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 ಅಂತ ನಿಂತಿರ್ತಾರೆ. ಅವನು ಎಲ್ಲೂ ಹೋಗ್ಬೇಕಾಗಿರಲ್ಲ, ಏನ್ ಅಂತ ತಲೆ ಹೋಗೋ ಕೆಲಸ ಇದ್ದಿಲ್ಲ, ಅಲ್ಲೆಲ್ಲೋ ಹೋಗಿ ನಿಂತಿರ್ತವೆ, ತಿರ್ಗಾ ಅಲ್ಲೆಲ್ಲೋ ಕಾಫಿ ಟೀ ಕುಡಿತಾ ನಿಂತಿರ್ತವೆ. ಅದು ಇಲ್ಲಿ ನಿಂತ್ಕೊಳಕ್ಕಾಗಲ್ಲ. ಯಾಕೆ ಅಂದ್ರೆ ಒಂದು ಸಲ ವೇಗವನ್ನು ಮನಸ್ಸಿಗೆ ಕಲ್ಸ್ಬಿಟ್ರೆ ನಿಂತ್ಕೊಳ್ಳೋ ತಾಳ್ಮೆ ಇರಲ್ಲ, ಅವ್ನಿಗೆ ನುಗ್ಗಬೇಕಷ್ಟೇ. ಆಮೇಲೆ ಇನ್ನೂ ಗ್ರೀನ್ ಬಂದಿಲ್ಲ, ಎಲ್ಲವೇ ನುಗ್ತಾನ. ಸರಿಯಪ್ಪ, ಅಂತ ಧಾವಂತ ಏನು ಏನೂ ಇಲ್ಲ, ಆದ್ರೆ ಓಡಬೇಕು ಅನ್ನೋದನ್ನ ಮನಸ್ಸಿಗೆ ಕಲಿಸ್ಬಿಟ್ಟಿದ್ದಾನೆ, ನಿಂತ್ಕೊಳಕ್ ಆಗ್ತಾ ಇಲ್ಲ. ಒಂದು ಸಲ ಮನಸ್ಸಿಗೆ ಒಂದು ಪೇಸ್ ಸೆಟ್ ಆಗ್ಬಿಟ್ರೆ ಹಾಗೆ ಹೋಗ್ತಾ ಇರ್ಬೇಕು ಅಂತ ಅನ್ಸುತ್ತೆ. ನಮ್ಗೆ ಗೊತ್ತಲ್ವಾ, ನಾವು ಮೆಟ್ಲು ಹತ್ಕೊಂಡು ಹೋಗುವಾಗ ಸಾಮಾನ್ಯ ಮೆಟ್ಲುಗಳು ಒಂದು 20 ಮೆಟ್ಲು ಇರುತ್ತೆ ಅಂತ ಇಟ್ಕೊಳ್ಳಿ. 20 ಅಲ್ಲ, 21 ಇರ್ಬೇಕು, ಬೆಸ್ಟ್ ಸಂಖ್ಯೆ ಇರ್ಬೇಕು, 20 ಆದ್ರೆ ಶುಭ. 21 ಮೆಟ್ಲು ಇರ್ತವೆ ಅಂತ ಇಟ್ಕೊಳ್ಳಿ. ಈ ಹೈಟ್ ಇಂದ ಅವರು ಮೆಟ್ಲುಗಳ ಸಂಖ್ಯೆ ಡಿವೈಡ್ ಮಾಡಿ ಪ್ರತಿ ಮೆಟ್ಲು ಎಷ್ಟಿರ್ಬೇಕು ಅಂತ ಮಾಡ್ತಾರೆ. ನಾವು ಹೊತ್ಕೊಂಡು ಹೋಗ್ತಾ ಇರ್ತೀವಿ, ಅಕಸ್ಮಾತ್ ಆಗಿ ಒಂದು ಮೆಟ್ಲು 1 ಸೆಂಟಿಮೀಟರ್ ಹೆಚ್ಚು ಕಡಿಮೆ ಇರುತ್ತೆ, 1 ಸೆಂಟಿಮೀಟರ್, ಅರ್ಧ ಸೆಂಟಿಮೀಟರ್ ಹೆಚ್ಚು ಕಡಿಮೆ ಇರುತ್ತೆ. Your foot can read that.
ನೀವು 21 ಮೆಟ್ಲು ಹತ್ತುವಾಗ ಅದ್ಯಾವುದೋ 17ನೇ ಮೆಟ್ಲು 1 ಸೆಂಟಿಮೀಟರ್ ಜಾಸ್ತಿ ಇದ್ರೆ ಅಥವಾ ಕಡಿಮೆ ಇದ್ರೆ ನಿಮ್ ಕಾಲು ಗೊತ್ತಾಗ್ಬಿಡುತ್ತೆ, ಇದೇನೋ ಹೊಡಿತಾ ಇದೆ ಅಂತ ಗೊತ್ತಾಗುತ್ತೆ. ಅಂದ್ರೆ ನಾವು ಕಾಲಿಗೆ ಒಂದು ಪೇಸ್ ಸೆಟ್ ಮಾಡಿದೀವಿ. ಕಾಲಿಗೂ ಸೆಟ್ ಮಾಡ್ತೀವಿ, ಮನಸ್ಸಿಗೂ ಸೆಟ್ ಮಾಡ್ತೀವಿ. ಸೆಟ್ ಮಾಡ್ಬಿಟ್ರೆ ಅಲ್ಲಿ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಯಾಕೋ ಔಟ್ ಹೊಡಿತಾ ಇದೆ ಇದು ಅಂತ ಅನ್ಸುತ್ತೆ, ಯಾಕೋ ಸರಿ ಹೋಗ್ತಾ ಇಲ್ಲ ಅಂತ ಅನ್ಸುತ್ತೆ. ಆ ತರಹ ಒಂದು ವೇಗಕ್ಕೆ ನಮ್ಮ ಮನಸ್ಸನ್ನು ಸೆಟ್ ಮಾಡ್ಬಿಟ್ಟಿದ್ದೀವಿ ನಾವು. ತುಂಬಾ ಫಾಸ್ಟ್ ಆಗಿ ಹೋಗ್ಬೇಕಷ್ಟೇ, ಯಾಕೆ ಗೊತ್ತಿಲ್ಲ. ನಾನು ಯಾವಾಗಲೂ ಒಂದು ತಮಾಷೆ ಹೇಳ್ತೀನಿ. ಈ ಬೆಂಗಳೂರಲ್ಲಿ ಕೆಂಪೇಗೌಡ ರೋಡಲ್ಲಿ, ಬ್ರಿಗೇಡ್ ರೋಡಲ್ಲಿ, ಗಾಂಧಿ ಬಜಾರಲ್ಲಿ ತುಂಬಾ ಜನ ಇರ್ತಾರೆ ಒಂದ್ಸಲ. ಆವಾಗ ಸುಮ್ಮನೆ 4 ಜನ ಮೇಲೆ ಕೊಡಕ್ ಶುರು ಮಾಡ್ಬಿಡಿ, ಸುಮ್ಮನೆ ತಳ್ಳೆ ಮಾಡಕ್ ಓಡಿ ಓಡಿ ಮೇಲಕ್ಕೆ. ಇನ್ನು 5 ನಿಮಿಷ ಬಿಟ್ರೆ ಹಿಂದಕ್ಕೆ ನೋಡಿ 1,500 ಜನ ಓಡೋಗ್ತಾರೆ. ಅಲ್ಲಿ ಯಾವನಾರು ನಿಲ್ಲಿಸ್ಬಿಟ್ಟು ಕೇಳಿ ಎಲ್ಲಿ ಓಡೋಯ್ತಾ ಇದೀಯ ಅಂತ, ಗೊತ್ತಿಲ್ಲ, ಎಲ್ಲ ಓಡ್ತಾವ್ರೆ, ಅದಕ್ಕೆ ನಾನು ಓಡ್ತಾ ಇದ್ದೀನಿ. ನನಗೆ ಇಡೀ ಜಗತ್ತನ್ನು ನೋಡಿದ್ರೆ ಹಂಗ ಅನ್ಸುತ್ತೆ, we do not know where we are heading to. ಯಾಕೆ ಓಡ್ತಾ ಇದೀವಿ ಗೊತ್ತಿಲ್ಲ, ಓಡ್ತಾ ಇದೀವಿ ಅಷ್ಟೇ, ಹೋಗ್ತಿದೀವಿ, ಎಲ್ಲೋ ಒಂದ್ ಕಡೆ ಹೋಗ್ತಿದೀವಿ, ಎಲ್ಲರೂ ಓಡ್ತಾ ಇದ್ರಲ್ಲ ನಾವು ಓಡ್ಬೇಕು ಅಷ್ಟೇ. ನಮ್ದೊಂದು ವಿವೇಕ ಇದೆಯಲ್ಲ, ಅದನ್ನ ಹಿಂದಕ್ಕೆ ಹಾಕ್ಬಿಟ್ಟಿದೀವಿ. ಜಗತ್ತಿನ ಜೊತೆ ಓಡ್ಬೇಕು ಅಷ್ಟೇ. ಇರ್ಲಿ, ಸಾಹಿತಿಯಾದವನು ತನ್ನನ್ನ ಹಿನ್ನೂಕಿಕೊಳ್ಬೇಕು, ತಾನೇ ಕಾಣಿಸ್ಬಾರ್ದು. ಸಂಗೀತ ಹಾಡುವವನು ಕಲಾವಿದ ಕಾಣಿಸ್ಬಾರ್ದು. ಸ್ಟೇಜ್ ಮೇಲೆ ಡಾನ್ಸ್ ಮಾಡ್ತಾ ಇದ್ರೆ ಆ ಹುಡುಗಿ ಕಾಣಿಸ್ಬಾರ್ದು ನಮ್ಗೆ, ಡಾನ್ಸ್ ಮಾತ್ರ ಕಾಣಿಸ್ಬೇಕು. ತುಂಬಾ ಕಷ್ಟ ಆಗುತ್ತೆ. ನಾವು ನೋಡ್ತೀವೇನೋ, ಆದ್ರೆ ಅವಳು ಅಥವಾ ಅವನು ಡಾನ್ಸ್ ಮಾಡೋನು, ನಾನಿಲ್ಲ ಬರೀ ಡಾನ್ಸ್ ಮಾತ್ರ ಇದೆ ಅನ್ನೋ ಡಾನ್ಸ್ ಮಾಡ್ಬೇಕು. ಯಾರಾದ್ರೂ ಹಾಡಕ್ ನಿಂತ್ರೆ ಹಾಡುವಾಗ ಅವರ ದನಿ ನಮಗೆ ಕೇಳಿಸ್ಬಾರ್ದು, ಹಾಡಿನ ದನಿ ಕೇಳಿಸ್ಬೇಕು, ಆ ಮಾಧುರ್ಯ ಕೇಳಿಸ್ಬೇಕು. ಹರೀಶ್ ಅವ್ರ ಬಗ್ಗೆ ನನ್ನ ಪ್ರೀತಿ ಏನು ಅಂದ್ರೆ, ತನ್ನ ಹೆಸರು ಕೂಡ ಇರಬಾರ್ದು ಅಂತ ಅನ್ಕೋತಾರೆ ಅವ್ರು, ತಾನು ಕಾಣಿಸ್ಲೇಬಾರ್ದು. ಒಬ್ಬ ಲೇಖಕನಿಗಿರ್ಬೇಕಾದ ಡೀಸೆನ್ಸಿ ಅದು. ನಾವು ತುಂಬಾ ಇಂಟೆಲೆಕ್ಟ್ ಆಗ್ತಾ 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 ನಾನ್ ಕಾಣಿಸ್ಬೇಕು ಅಂತ ಸಾಯ್ತಿರ್ತೀವಿ. ನಾನೇ ಇರ್ಬೇಕು ನನ್ನ ಲೇಖನದೊಳಗೆ, ನನ್ನ ಕಥೆ ಒಳಗೆ, ನನ್ನ ಕಾವ್ಯದೊಳಗೆ ನಾನೇ ಇರ್ಬೇಕು ಅಂತ. ನಾನು ಇರ್ಬಾರ್ದು, ನಾನು ಏನ್ ಹೇಳ್ತೀನೋ ಅದಿರ್ಬೇಕಷ್ಟೇ, ನಾನಿರ್ಬಾರ್ದು. ಯಾಕೆಂದ್ರೆ ನಂದು ಸ್ವತಂತ್ರ ಪ್ರಜ್ಞೆ ಅಲ್ಲ, It is not independent consciousness. ಇದು ಈ ಸಮಾಜದ ನಡುವೆ ರೂಪುಗೊಂಡಿರುವಂತಹ, ಇವಾಲ್ವ್ ಆಗಿರುವಂತಹ ಒಂದು ಪ್ರಜ್ಞೆ. ಇದು ಸಮಾಜದ ನಡುವೆ ರೂಪುಗೊಂಡ ಪ್ರಜ್ಞೆ ನನ್ನದೇ ಹೇಗಾಗುತ್ತೆ? ಈ ಸಮಾಜದ್ದು ಹೌದು, ನಾನು ಬದುಕಿ ಬಂದ ಪರಿಸರದ ಪ್ರಜ್ಞೆ. ಆದ್ರಿಂದ ನನ್ನನ್ನ ಹಿಂದೂಕೊಂಡ್ಬಿಟ್ರೆ, ನನ್ನನ್ನು ವಿಡ್ರಾ ಮಾಡಿಕೊಂಡ್ರೆ ಒಂದು ಮನಸ್ಸು, ಒಂದು ಚಿತ್ರ ಅದಷ್ಟೇ ಕಾಣಿಸ್ತಿರುತ್ತೆ. ಆ ದೃಷ್ಟಿಯಿಂದ ಅಂಥದ್ದೊಂದು ಮೆಚುರಿಟಿ ಇವರಿಗಿದೆ. ಪುಸ್ತಕದ ಬಗ್ಗೆ ನಾನು ಒಂದು ಮಾತು ಹೇಳಬೇಕು. ಸಾಹಿತ್ಯದಲ್ಲಿ, ಕಾವ್ಯದಲ್ಲಿ, ಕಥೆಯಲ್ಲಿ, ಕಾದಂಬರಿಗಳಲ್ಲಿ ನಾವು ಏನೋ ಹೇಳೋಕ್ ಟ್ರೈ ಮಾಡ್ತೀವಿ. ಈ ಏನಾದ್ರೂ ಹೇಳಬೇಕು ಅನ್ನೋದು ಎಗೈನ್ ಬೇಡವಾದ ಸಂಗತಿ. ಅದು ನಿಮ್ಗೆ ಏನ್ ಗೊತ್ತಿದೆಯೋ ಅದನ್ನ ಹೇಳಿ ಅಷ್ಟೇ. ನೋಡೋನ್ ಏನ್ ಬೇಕೋ ಅದು ನೋಡ್ಕೋತಾನೆ. Because he will create his text. Do not suggest. ನಾನು ಇಂಥ ಕಥೆ ಹೇಳ್ತಿದ್ದೀನಿ ಅಂತ ಸಜೆಸ್ಟ್ ಮಾಡಬೇಡಿ. ಅವನು ಓದ್ಕೊಳ್ಳಿ ಕಥೆನ. ನೀವು ಹೇಳಿದ್ರಲ್ಲಿ, ನೀವು ಬರೆದ ಅಕ್ಷರಗಳಲ್ಲಿ ಅವನ ಕತೆ ಹುಟ್ಟಿಸ್ಕೊಳ್ಳಿ, ಅವನ ಕಾವ್ಯ ಹುಟ್ಟಿಸ್ಕೊಳ್ಳಿ. ನೀವೇ ಯಾಕೆ ಈ ಕಾವ್ಯದ ಅರ್ಥ ಇದು ಅಂತ ಹೇಳ್ತೀರಿ, ಈ ಕಥೆಯ ಅರ್ಥ ಇದು ಅಂತ ಯಾಕೆ ಹೇಳ್ತೀರಿ? ಅದರಿಂದ ಈ ಪುಸ್ತಕದಲ್ಲಿ, ಈ ಪ್ರತಿಫಲನದಲ್ಲಿ ಚಿತ್ರಗಳು ಹೆಂಗಿವೆ ಅಂದ್ರೆ, ಒಂದು ಕಾನ್ಶಿಯಸ್ನೆಸ್, ರೂರಲ್ ಕಾನ್ಶಿಯಸ್ನೆಸ್. ನೀವೆಲ್ಲಿಯೂ ಹರೀಶ್ ಕಾಣಿಸಲ್ಲ, ಅಲ್ಲಿ ಹರೀಶ್ ಬೋರೆ ಅವರು ಎಲ್ಲೂ ಕಾಣಿಸಲ್ಲ. ಒಂದು ಗ್ರಾಮ್ಯ ಪ್ರಜ್ಞೆ, ಗ್ರಾಮ್ಯ ನಾಲಿಗೆ, ಅದು ಏನನ್ನೋ ನೋಡಿದ್ದನ್ನ ಹಾಗೆ ಇಡ್ತಾ ಇದೆ. ಇನ್ಮೇಲೆ ನೀವು ನಿಮ್ ಟೆಕ್ಸ್ಟ್ ಕ್ರಿಯೇಟ್ ಮಾಡ್ಕೊಳ್ಳಿ, ನೀವೇನ್ ಓದ್ಬೇಕು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ನೀವು ಆ ಚಿತ್ರ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ತರದ ಸಾಹಿತ್ಯ ಚಂದ. ಅವರು ಅದ್ಭುತವಾಗಿ ಬರೆದಿದ್ದಾರೆ ಅಂತ ನಾನು ಹೇಳಲ್ಲ, ಇನ್ನೂ ಇನ್ನೂ ಚಂದ ಮಾಡ್ಬೋದು, ಅದನ್ನ ಇನ್ನೂ ಚಂದ ಮಾಡ್ಬೋದು. ಆದ್ರೆ ಅವ್ರ ಬಗ್ಗೆ ನನಗಿರೋ ಪ್ರೀತಿ ಏನಂದ್ರೆ, ಅವ್ರು ಮೊದಲು ಮೊದಲು ಬರೀತಾ ಇದ್ರಲ್ಲ, ಅಲ್ಲಿಂದ ಇಲ್ಲಿ ತನಕ ಅವ್ರ ಬರವಣಿಗೆ ನೋಡ್ತಾ ಬಂದಿದ್ದೀನಿ ನಾನು. ಅದೇನ್ ಹೇಳ್ಬೇಕಾ, ಮಾತಾಡಿದ್ರೆ ನಿಂತ್ಕೊಂಡ್ರೆ ಕಾಣುತ್ತೆ. ನಾನು ಹುಟ್ಟಿದ ಹಳ್ಳಿ ಸತ್ತು ಹೋಗ್ಬಿಟ್ಟಿದೆ. ನಾನು ಯಾವ ಹಳ್ಳಿಯಲ್ಲಿ ಜೀವ ತಳೆದ್ನೋ, ಯಾವ ಹಳ್ಳಿಯನ್ನು ನೋಡಿದ್ನೋ, ಯಾವ ಹಳ್ಳಿಯ ಮುಖಾಂತರ ನನ್ನ ಪ್ರಜ್ಞೆಯನ್ನ, ನನ್ನ ಬದುಕನ್ನ, ನನ್ನ ಭಾವನೆಗಳನ್ನ, ನನ್ನ ಹೃದಯವನ್ನು ರೂಪಿಸ್ಕೊಂಡ್ನೋ ಆ ಹಳ್ಳಿ ಸತ್ತೋಗ್ಬಿಟ್ಟಿದೆ. ಆದ್ರೆ ಯಜಮಾನರುಗಳು ಬೇರೆ ಆಗ್ಬಿಟ್ಟಿದ್ದಾರೆ. ನಮ್ಮ ಯಜಮಾನರುಗಳು ಬೇರೆಯವರಿದ್ರು.
ಆ ಯಜಮಾನರುಗಳು ಬೇರೆ ಆಗ್ಬಿಟ್ಟಿದ್ದಾರೆ. ನಮ್ಮಪ್ಪ ಅವ್ವ ಇಬ್ರು ಸತ್ತು ಹೋಗಿದ್ದಾರೆ. ಅವ್ರ ಕಾಲದವರೆಲ್ಲರೂ ಸತ್ತು ಹೋಗಿದ್ದಾರೆ. ಆ ಕಾಲದ ಹಳ್ಳಿ ಕೂಡ ಸತ್ತೋಗಿದೆ. ಈಗಿರೋ ಹಳ್ಳಿ ಬೇರೆ ಇದೆ. ನಾನು ತುಂಬಾ ರೊಮ್ಯಾಂಟಿಸೈಸ್ ಮಾಡಿದವನು ಹಳ್ಳಿ ಜೀವನನ. ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ, ಅದು ಅದ್ಭುತ ಅಂತೆಲ್ಲ ಮಾತಾಡಿದ್ದೀನಿ. ಈಗ ಮೂಗು ಹಿಡ್ಕೊಂಡು ಹಳ್ಳಿ ಒಳಗೆ ಹೋಗ್ಬೇಕು ನೀವು, ಕಿವಿ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಹಳ್ಳಿ ಒಳಗೆ ಹೋಗ್ಬೇಕು. ನಮ್ಮ ಪುಣ್ಯಾತ್ಮರು ನಮ್ಮನ್ನು ಆಳೋರು ಇದಾರಲ್ಲ, ನಮ್ಮ ಹತ್ರ ಓಟ್ ತಗೊಂಡು ಹೋದವರು ಇದಾರಲ್ಲ, ಉದ್ದುದ್ದ ಉದ್ದುದ್ದ ಅಡ್ಡಡ್ಡ ಅಡ್ಡಡ್ಡ ಸೀಳ್ಬಿಟ್ಟಿದ್ದಾರೆ ಮನೆ ಮನೆಗಳನ್ನ. ನಾನು ಯಾವಾಗಲೂ ಬಹಳ ಸಲ ಹೇಳ್ತೀನಿ, ಸಾರ್ವಜನಿಕರು ಅನ್ನೋರು ಇಲ್ಲವೇ ಇಲ್ಲ ಈಗ. ಯಾರು ಪಬ್ಲಿಕ್ ಅಂತಾರಲ್ಲ, ಪಬ್ಲಿಕ್ ಒಪಿನಿಯನ್, ಪಬ್ಲಿಕ್ ಒಪಿನಿಯನ್ ಅಂತ ಇಲ್ವೇ ಇಲ್ಲ. ನೀವು ಹಳ್ಳಿನಲ್ಲಿ ನೋಡಿ, ಪ್ರತಿಯೊಂದು ಮನೆಗೂ ಒಂದು ಪಾರ್ಟಿ ಅಫಿಲಿಯೇಷನ್ ಅಸೋಸಿಯೇಷನ್ ಇದೆ. ಪ್ರತಿ ಮನೆಗೂ. ಬೇಕಾದ್ರೆ ನಿಮ್ ಜೊತೆ ಕರ್ಕೊಂಡು ಹೋದ್ರೆ ಇವ್ರು ಇಂಥ ಪಾರ್ಟಿ ಇಂಥ ಪಾರ್ಟಿ ಇಂಥ ಅಪ್ಪ ಇಂಥ ಪಾರ್ಟಿ, ಮಗ ಇಂಥ ಪಾರ್ಟಿ, ಹೆಂಡತಿ ಇಂಥ ಪಾರ್ಟಿ, ಮಗಳಿಂಥ ಪಾರ್ಟಿ ಹೇಳ್ಕೊಂಡ್ ಬಂದ್ಬಿಡ್ತಾರೆ. ಸಾರ್ವಜನಿಕರಲ್ಲಿ ಉಳ್ಕೊಂಡಿದ್ದಾರೆ. ಸಾರ್ವಜನಿಕವಾದ ಅಭಿಪ್ರಾಯ ಅಂತ ಎಲ್ಲಿದೆ? ಹಳ್ಳಿನಲ್ಲಿ ಹಂಗಾಯ್ತು. ನಮ್ಮ ವಿದ್ಯಾವಂತರು ಸಾಹಿತಿಗಳಿದ್ದಾರೆ, ಇವ್ರ ತಾನೇ ಎಲ್ಲಿದ್ದಾರೆ ಸಾಹಿತಿಗಳು? ಇವನ್ ಎಡ, ಇವನ್ ಬಲ, ಇವನ್ ದಲಿತ, ಇವನ್ ಬ್ರಾಹ್ಮಣ, ಇವನ್ ಲಿಂಗಾಯತ, ಇವನು, ಇವನ್ ಗೌಡ, ಇಲ್ಲೂ ಇವರೇ ಇರೋದು. ಇಲ್ಲೂ ಶುದ್ಧ ಶುದ್ಧ ಮನಸ್ಸುಗಳು ಇಲ್ಲವೇ ಇಲ್ಲ. ಬ್ರಾಹ್ಮಣರಿಗೆಲ್ಲ ಅವಮಾನ ಆಗೋಯ್ತು, ಗೌಡರಿಗೆಲ್ಲ ಅವಮಾನ ಆಗೋಯ್ತು, ಲಿಂಗಾಯತರಿಗೆ ಅವಮಾನ ಆಗೋಯ್ತು. ಹೀಗೆ ಮಾತಾಡಕ್ಕೆ ಮತ್ತೆ ಅವರೇ ನಿಂತ್ಕೋತಾರಲ್ಲ. ನಾನು ಯಾವ್ದೋ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತು ಹೇಳಿದೆ, ಕಾವ್ಯದ ಉದ್ದೇಶ ಏನು? ಬಹಳ ಕಾಲದಿಂದ ಚರ್ಚೆ ನಡೀತಾ ಇದೆ. ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ನಮ್ಮ ಸಾಹಿತ್ಯೋದ್ದೇಶ ಬೇರೆ ಆಗುತ್ತೆ. ಒಂದ್ ಕಾಲದಿಂದ ಮತ್ತು ಕಾವ್ಯ ಬರೆಯುವುದರಿಂದ ಪುಣ್ಯ, ಮುಕ್ತಿ, ಮೋಕ್ಷ ಎಲ್ಲ ಸಿಗುತ್ತೆ ಅಂತ ಅನ್ಕೊಂಡಿದ್ರು. ಹಿಂದೆ ಕಾವ್ಯ ಬರೆದವರು ಇದು ಮೋಕ್ಷಕ್ಕಾಗಿ, ಮುಕ್ತಿಗಾಗಿ, ಇದನ್ನು ಬರೆಯೋದ್ರ ಮುಖಾಂತರ ನಮಗೆ ದೈವ ಸಾಕ್ಷಾತ್ಕಾರ ಆಗುತ್ತೆ ಅಂತ ಅನ್ಕೊಂಡಿದ್ರು. ಆಮೇಲೆ ಬದಲಾಯಿತು, ಅಲ್ಲ ಅಲ್ಲ, ನಾವು ನಮ್ಮ ಅನುಭವಗಳನ್ನ ಕಾವ್ಯ ಮಾಡ್ತೀವಿ. ನಮಗೇನೋ ಹೇಳಬೇಕು, ಹೇಳಿದರೆ ಹಾಳಾಗುವುದು ಅನುಭವದ ಸವಿಯು, ಹೇಳದಿದ್ದರೆ ತಾಳಲಾರನು ಕವಿಯು. ನಾವು ಹೇಳಲೇಬೇಕಪ್ಪ, ಹೇಳದೆ ಇರಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ದೊಂದು ಪ್ರಜ್ಞೆ ಇದೆ, ಅದು ಹೇಳಿದಲ್ಲದೆ ಸುಮ್ಮನಿರೋದಿಲ್ಲ. ಈಗ ನಾವು ರಸ್ತೆ ಬರುವಾಗ ಹಾವು ನೋಡ್ಕೊಂಡ್ ಬಂದ್ಬಿಟ್ವಿ, ಯಾರಿಗೂ ಹೇಳದೆ ಸುಮ್ಮನಿರಿ ನೋಡೋಣ. ಹಾವು ನೋಡಿದ್ದೀರಾ? ಯಾರಿಗೂ ಹೇಳ್ಬಿಡಿ, ಕರೆದು ಹೇಳ್ತೀರಿ ಯಾರು. ಆಮೇಲೆ ಅವ್ರು ಕೇಳಿದವನ್ ಏನಾದ್ರು ಎದುರ್ಕೊಳ್ಳಿಲ್ಲ ಅಂತ ಇಟ್ಕೊಳ್ಳಿ, ಹಾವ ಈ ಕಡೆ ಬಾಳ ಅಂದ್ಬಿಟ್ಟ ಅಂದ್ರೆ ನೀವು ಅಂತಿಂತ ಹಾವಲ್ಲ ಇಷ್ಟಪ್ಪ ಅಂತ ಶುರು ಮಾಡ್ತೀರಿ. ಅಂದ್ರೆ ಹೆದರ್ಸ್ಲೇಬೇಕು, ನನಗಾಗಿರೋ ಹೆದರಿಕೆ ನಾನು ಟ್ರಾನ್ಸ್ಫರ್ ಮಾಡ್ಬೇಕು. ನೀವೆಲ್ಲರೂ ಸಂತೋಷ ಪಟ್ಟು ಬಂದಿದ್ದೀರಿ ಅಂತ ಇಟ್ಕೊಳ್ಳಿ, ಆ ಸಂತೋಷ ಹೇಳದೆ ನೋಡೋಣ, ಹೇಳಬೇಕು. ಈ ಮನುಷ್ಯನಿಗೆ ಇದೊಂದು ತುಡಿತಾ ಇದೆ, ಹೇಳಬೇಕು ಯಾರಿಗಾದ್ರು. You have to deliver, ನಿಮ್ ಕೈಲಿ ಆಗದೇ ಇಲ್ಲ. ಅದರಿಂದ ಹೇಳಿದರೆ ಹಾಳಾಗುವುದು ಅನುಭವದ ಸವಿ, ಹೇಳದಿದ್ದರೆ ತಾಳಲಾರನು ಕವಿ. ಕುವೆಂಪು ಸಾಲದು. ಹೇಳದೇ ಇದ್ರೆ ಆಗಲ್ಲ, ಹೇಳಿದ್ರೆ ಇನ್ನೂ ಚೆನ್ನಾಗಿ ಹೇಳ್ಬೇಕಾಗಿತ್ತು ಅಂತ ಅನ್ಸುತ್ತೆ.
ನನ್ನ ಅನುಭವ ಹಿಂಗಿರ್ಲಿಲ್ಲ. ನನ್ಗೆ ಯಾರೊಬ್ಬ ಪೇಂಟರ್ ಹೇಳ್ತಾ ಇದ್ರು, ಅವ್ರಿಗೆ ಯಾವ್ದೋ ಒಂದು ಪೇಂಟ್ಗೆ ಕೇಂದ್ರ ಎಂತದ್ದು ಚಿತ್ರಕಲಾ ಅಕಾಡೆಮಿಯ ಬಹುಮಾನ ಬಂತು. ನಾನು ಅವ್ರನ್ನ ಕೇಳಿದೆ, ಇದನ್ನ ಹೀಗೆ ಬರೀಬೇಕು ಅಂತ ನೀವು ಡಿಸೈಡ್ ಮಾಡ್ತೀರಾ ಮುಂಚೆ? ಅವ್ರು ಹೇಳಿದ್ರು, the best work of art happens, you can't make it. ಯಾವಾಗಲೂ ಅಷ್ಟೇ, ಒಳ್ಳೆ ಕಾವ್ಯ, ಒಳ್ಳೆ ಸಾಹಿತ್ಯ, ಒಳ್ಳೆ ಹಾಡು, it should happen, you can't make it. ತನ್ನಂತಾನೆ ಆಗೋದಿಲ್ಲ, ಅದು ತನ್ನಂತಾನೆ ಮಾಡೋಕ್ಕಾಗೋದಿಲ್ಲ, ಅದು ತನ್ನಂತಾನೆ ಕ್ರಿಯೇಟ್ ಆಗ್ತದೆ. ನಾನು ಮೊದಲನೇ ಸ್ಟ್ರೈಕ್ ಹೊಡಿತೀನಲ್ಲ ಕ್ಯಾನ್ವಾಸ್ ಮೇಲೆ, ಮೊದಲನೇ ಸ್ಟ್ರೈಕ್ ಹೊಡೆದಾಗ ನೀವು ಏನೇ ಮಾಡಿ ನನ್ನ ತಲೆಯಲ್ಲಿರೋ ಸ್ಟ್ರೈಕ್ ಅಲ್ಲಿ ಬರೋದೇ ಇಲ್ಲ. ನನ್ನ ಕೈ ಅಲ್ವಾ ಹೊಡೆಯೋದು, ನನ್ನ ಬ್ರಷ್ ಅದೊಂದು ಭೌತಿಕವಾದ ವಸ್ತು. ಈ ಬ್ರಷ್ ಮತ್ತು ಕೈ ಭೌತಿಕವಾಗಿರೋದ್ರಿಂದ ನನ್ನ ತಲೆಯಲ್ಲಿದ್ದಾಗೆ ಹೊಡೆಯೋದಿಲ್ಲ, ಏನೋ ಹೆಚ್ಚು ಕಡಿಮೆ ಆಗುತ್ತೆ. ಆವಾಗ my first strike will decide my subsequent strike. ನನ್ನ ಮುಂದಿನ ಸ್ಟ್ರೈಕ್ ಯಾವುದು ಅಂತ ನಾನು ಫಸ್ಟ್ ಹೊಡಿತೀನಲ್ಲ, ಅದ್ ನೋಡಿ ಡಿಸೈಡ್ ಮಾಡ್ತೀನಿ ಅಷ್ಟೇ. ಈ ಸಂಗೀತ ಹಾಡುವಾಗ ಗೊತ್ತಿರ್ಬೇಕು ನಿಮ್ಗೆ, ತಲೆ ಬರುತ್ತಲ್ಲ ಅದನ್ನ ಗಂಟ್ಲು ಹಾಡಕ್ಕಾಗಲ್ಲ. ಉಂಡು ಬಿಟ್ರೆ ಮಹಾರಾಜ ನಾನೇ, ಬಿಸಿ ಇಟ್ಕು ಬಾಂಡೆಸರುವೆ ಸರ್. ಮರ್ಸಿಡಿಸ್ ಅಲ್ಲಿ ಇರೋ ಸುಖ ಇಲ್ಲ, ಇಲ್ಲಿ ಬಾಯ್ ಬಿಡಿತಾ ಇದ್ದಾರೆ. ಅವನು ಬಿಸಿ ಇಟ್ಟು ಬಾಂಡೆಸರು ಉಂಡು ಬಿಟ್ರೆ ಮಹಾರಾಜ ನಾನು. ಇವತ್ತು ಮನೆ ಶಾವಿಗೆ ಮಾಡೋರೆ ಕಾಯಲು, ಶಾವಿಗೆ ಕಾಯಲು ಅಂದ್ರೆ ಮಹಾರಾಜ ನಾನು, ಶಾವಿಗೆ ಕಾಯಲು ಇಷ್ಟಕ್ಕೆ ಮಹಾರಾಜ ಅವನು. ನನಗೆ ಇಂಥದ್ದೊಂದು ಬದುಕು ಕಳೆದೋಗಿದೆ ಅಂತ ಅನ್ಸತ್ತೋಗ್ಬಿಟ್ಟಿದ್ದೀವಿ ನಾವು. ಅವನು ಅದನ್ನ ಎಂಜಾಯ್ ಮಾಡಕ್ ಆಗ್ತಾ ಇತ್ತು, ಈಗ ನಮ್ಗೆ ಎಂಜಾಯ್ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ನನ್ನ ಹತ್ರ 20 ಲಕ್ಷದ ಕಾರಿದೆ, ತಗೊಂಡ್ ದಿವಸ ಸೈಕಲ್ ಅಲ್ಲಿ ಇದ್ದವ್ ನಾನು ಈ ಕಾರಿಗೆ ಬಂದಿದ್ದೀನಿ ಅಂತ ತಗೊಂಡ್ ದಿವ್ಸ ಖುಷಿ ಆಗುತ್ತೆ. ಎಲ್ಲಿ ತನಕ ಅಂದ್ರೆ ಪಕ್ಕದಲ್ಲಿ ಒಂದು BMW ಬಂದಿತ್ತು ಅಂತ. ನೋಡಿ ಸಾರ್ ಪುಣ್ಯಾತ್ಮರೇ ಅಂತ ಕಾರ್ ಮಾಡ್ಕೊಂಡ್ರೆ ನಮ್ದಿದೇ ಆಗೋಯ್ತು ಪುಟ್ಕೋಸಿ ಲೈಫ್. ಇವ್ನು 20 ಲಕ್ಷಕ್ಕೂ ಸಾಯ್ತಾ ಇದ್ದಾನೆ ಬಡವ, ಕಾಳು ಬಡವ ಇವನು. 20 ಲಕ್ಷ ಸುಖವಾಗಿಲ್ಲ. ನಾನ್ ನೋಡಿದ್ದು, ನಾನ್ ಸತ್ತೋಯ್ತು ಅಂತ ಹೇಳಿದ್ನಲ್ಲ ಆ ಹಳ್ಳಿ ಅದು. ನಾವು ಮನೆಗೆ ಕೆಳಗೊಂದ್ ಲಾಕು, ಮೇಲೊಂದ್ ಲಾಕು, ಅಲ್ಲೊಂದ್ ಲಾಕು, ಎಲ್ಲಾ ಕಡೆ ಲಾಕ್ ಹಾಕ್ಸ್ಕೊತೀವಿ. ನಮ್ಮ ಮನೆ ಮಾಡಿಸ್ತೀವಿ ಇವಾಗ. ಅದಕ್ಕೆ ಒಂದ್ ಕೀನಲ್ಲಿ ಲಾಕ್ ಮಾಡಿದ್ರೆ 17 ಕಡೆ ಲಾಕ್ ಆಯ್ತದೆ ಕಡೆ. ಮಿಸ್ಲೀಡಿಂಗು, ಒಳಗಡೆ ಯಾರು ಅಷ್ಟು ಲಾಕ್ ನೋಡ್ಬಿಟ್ರೆ ಒಳಗೆ ಏನೋ ಇರ್ಬೇಕು ಅಂತ ಅನ್ಕೋ. ಸೊ ಅನ್ಕೊಳ್ಳಿ ಜನ, ಸುಮ್ನೆ ನಾವು ಶ್ರೀಮಂತರು ಅನ್ಕೊಂಡ್ರೆ ಯಾಕೆ ಬೇಡ. 17 ಕಡೆ ಲಾಕ್ ಆಯ್ತದೆ. ನಮ್ಮೂರಲ್ಲಿ ಮನೆಯಿಂದ ಗದ್ದೆಗೆ ಹೋಗುವಾಗ ಬಾಗಿಲು ಎಳ್ಕೊಂಬ ಫಸ್ಟ್. ಬಾಗಿಲು ಹಾಕೊಂಡು ಬಾ ಕೂಡ ಅಲ್ಲ, ಬಾಗಿಲು ಎಳ್ಕೊಂಬ. ಬಾಗಿಲು ಎಳ್ಕೊಂಡು ಹೋದ್ರೆ ಯಾವನು ಏನು ಕತ್ಕೊಂಡು ಹೋಗಲ್ಲ, ಕತ್ಕೊಂಡು ಹೋಗಕ್ಕೇನಿಲ್ಲ. ಒಂದು, ಕದಿಯೋದಿಲ್ಲ ಸಾಮಾನ್ಯ ಜನ, ಅಂಥದ್ದು ನೈತಿಕವಾದ ಜಗತ್ತದು. ಎರಡನೇದು, ಕದಿಯಕ್ ತಾನೇ ಏನಿದೆ? ಆ ಹಳ್ಳಿ ಸತ್ತೋಯ್ತು, ಅದು ಬದುಕಿಲ್ಲ ಈಗ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬಿಸಿ ಮುದ್ದೆ ಬಸ್ಸಾರು, ಒಳೆ ಮಳ್ಳು ವಂಗೆ ನೆಳ್ಳು ಸಗ್ಗ ಸುಳ್ಳು. ಗಾದೆ. ಇಷ್ಟೇ ಸುಖ ಏನು ಅಂದ್ರೆ ಬಿಸಿ ಮುದ್ದೆ ಬಸ್ಸಾರು, ಒಳೆ ಮಳ್ಳು ವಂಗೆ ನೆಳ್ಳು ಸಗ್ಗ ಸುಳ್ಳು. ಈ ಹಳ್ಳಿ ಸತ್ತೋಯ್ತು ನನಗೆ, ಅದು ಉಳ್ಕೊಂಡಿಲ್ಲ ಈಗ.
ಅಥವಾ ನಾನು ಮಾತನಾಡುವ ಧಾಟಿ ರೀತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನನಗೆ ಅಷ್ಟು ಭರವಸೆ ಇಲ್ಲ. ಆದರೂ ಬಲವಂತಕ್ಕೆ ಮಾತಾಡ್ತಾ ಇದ್ದೀನಿ. ಈ ಪುಸ್ತಕ ಬರೆಯೋದ್ರ ಬಗ್ಗೆ ನನಗೆ ಬರಿತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬರವಣಿಗೆನೇ ನನಗೆ ಮುಂಚೆಯಿಂದ ಅಭ್ಯಾಸ ಇದೆ ಅಷ್ಟೇ, ಆದರೆ ಪುಸ್ತಕ ಬರಿತೀನಿ ಅಂತ ಯಾವತ್ತೂ ಅನಿಸಿರ್ಲಿಲ್ಲ. ಹೀಗೆ ನಮ್ಮ ತಂದೆ ಹೇಳೋರು, ಆಡ್ತಾ ಆಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ. ಹಾಗೆ ನಾನು ಹಾಡ್ತಾ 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 ಬರಿತಾ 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 ಪುಸ್ತಕ ಆಗೋಯ್ತು ಅಷ್ಟೇ ಅದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.